ಎರಡು ವರ್ಷ ಆಯ್ತು ಸರ್, ಎರಡು ವರ್ಷದಿಂದ ಸ್ಟಾರ್ಟ್ ಮಾಡಿ.
ಎರಡು ಎರಡು ವರ್ಷದಿಂದ ಹೇಳ್ತೈತೆ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಹೇಳ್ತೀರಿ ಸರ್?
ಆರು ಇಪ್ಪತ್ತರಿಂದ ಏಳುವರೆ.
ಏಜ್ ಏನು ಲಿಮಿಟ್ ಇದೆ ಏನು ಸರ್ ಇದರಲ್ಲಿ?
ಏನಿಲ್ಲ ಸರ್, ಏಜ್ ಏನಿಲ್ಲ.
ಇದು ಮಾಡೋದ್ರಿಂದ ಏನು ಬೆನಿಫಿಟ್ ಇದೆ ಸರ್ ಅವ್ರಿಗೆ?
ಫಿಟ್ನೆಸ್ ಬರುತ್ತೆ, ದಮ್ ಇದ್ದರೆ ದಮ್ ಕಡಿಮೆ ಆಗುತ್ತೆ. ಎರಡನೇದೇನಪ್ಪ ಅಂದರೆ ನಿಮ್ಗೆ ಆರೋಗ್ಯ ಚೆನ್ನಾಗಿರ್ತದೆ. ಯಾವುದೇ ಥರ ಪ್ರಾಬ್ಲಮ್, ಬ್ಯಾಕ್ ಪೇನ್, ಎಲ್ಲ ರೀತಿಯ ಪ್ರಾಬ್ಲಮ್ ಬಗ್ಗೆ ನಾವು ಎಕ್ಸರ್ಸೈಸ್ ಮಾಡಿಸ್ತೀವಿ. ನೀ ಪೇನ್ಸ್, ಬ್ಯಾಕ್ ಪೇನ್ಸ್, ಪ್ರತಿಯೊಂದು ಪಾರ್ಟ್ಸ್ದು ಎಕ್ಸರ್ಸೈಸ್ ಮಾಡಿಸ್ತಿದ್ವಿ. ಅದರಿಂದ ಕೆಲವೊಬ್ರು ಬೆನಿಫಿಟ್ ಇದೆ, ಅದಕ್ಕೋಸ್ಕರ ಇಷ್ಟೆಲ್ಲ ಜನ ಬಂದಿದ್ದು.
ಓಕೆ.
ಮಾಡಿ ಫಸ್ಟ್ ನಾನು ಮಾಡ್ತಿದ್ರಿ, ಎಲ್ಲರಿಗೂ ಯೂಸ್ ಆಗಲಿ ಅಂತ ಕೆಲವೊಬ್ರು ಒಬ್ಬರೊಬ್ಬರು ಜಾಯ್ನ್ ಆದರು, ಒಬ್ಬರು ಫ್ರೆಂಡ್ಸ್ ಆದರು.
ಓಕೆ.
ಫ್ರೆಂಡ್ಸ್ ಆದ ಎಲ್ಲರೂ ಫ್ರೆಂಡ್ಸ್ ಇದು ರತಿ ಇದ್ದೀವಿ. ಯಾರು ಶಿಕ್ಷಕರು ಗುರುಗಳು ಅಂತಿಲ್ಲ ಇಲ್ಲಿ, ಎಲ್ಲರೂ ಫ್ರೆಂಡ್ಸ್ ಥರ ಇದ್ದೀವಿ.
ಓಕೆ.
ಇಷ್ಟೇ ಮಾಡ್ಕೊಂಡಿದ್ದೀವಿ. ಇದೇ ಒಂದು ನಡ್ಕೋತೋದ್ರೆ ಸಾಕಷ್ಟು. ಪ್ರತಿಯೊಂದು ಡೈಲಿ ಚೇಂಜಸ್ ಇರುತ್ತೆ, ಒಂದೇ ರೀತಿ ಅಂತಲ್ಲ, ಪ್ರತಿಯೊಂದು ಡೈಲಿ ಚೇಂಜ್ ಇರುತ್ತೆ.
ಹಾಂ.
ಇವತ್ತು ಮಾಡಿಸಿದ್ದೆ ಮತ್ತು ನಾಳೆ ಮಾಡಿಸೋದಿಲ್ಲ, ಇವತ್ತು ಮಾಡಿಸಿದ್ದು ಮತ್ತೆ ಮಾಡಿಸ್ಬೇಕಾದ್ರೆ ಒಂದು ವಾರ ಬೇಕು, ಎರಡು ವಾರ ಬೇಕೋ ಗೊತ್ತಿಲ್ಲ.
ಹಾಂ. ಓಕೆ.
ಡೈಲಿ ಒಂದೊಂದು ಚೇಂಜ್ ಮಾಡಿ.
ಅವ್ರಿಗೆ ಏನೋ ಡಯಟ್ಸ್ ಹೇಳ್ತೀರಿ?
ಡಯಟ್ಸ್ ಏನಿಲ್ಲ, ಡಯಟ್ಸ್ ಇಲ್ಲ.
ಏನು ಹೇಳಲ್ಲ ಸರ್?
ನಾರ್ಮಲ್ ಊಟ ಮಾಡಬೇಕು, ಕರೆಕ್ಟಾಗಿ ಲಿಮಿಟೆಡ್ ಊಟ ಇರಬೇಕು. ಹೆವಿ ಊಟ ಬೇಡ, ಲಿಮಿಟೆಡ್ ಇರಲಿ. ಅದಷ್ಟೇ ಅಂದ್ರೆ ಮನೆ ಊಟ ಇರಲಿ, ಲಿಮಿಟೆಡ್.
ಓಕೆ.
ಜಾಸ್ತಿ ಹೋಗುತ್ತೆ ಅಂತ ಊಟ ಮಾಡೋದಿಲ್ಲ, ಲೈಟ್ ಊಟ ಇರಬೇಕು, ಚೆನ್ನಾಗಿದೆ
ಈಗ ಈಗ ನಾನು ನಿಮ್ಮ ಹತ್ರ ಬಂದು ಜಾಯ್ನ್ ಆಗ್ಬೇಕಂತ ಅನ್ಕೋತೀನಿ ಸರ್.
ಸರ್.
ಏನಾದರೂ ಬಂದು ನಿಮ್ಗೆ ಏನಾದರೂ ಹೆಸರು ಬರ್ಸ್ಬೇಕು?
ಏನಿಲ್ಲ ಸರ್, ಬರ್ಬೋದು, ಜಾಯ್ನ್ ಆಗ್ಬೋದು ಅಷ್ಟೇ.
ಅಷ್ಟೇ.
ಅಷ್ಟೇ ನಾವು ಹೇಳೋದು ಅಷ್ಟೇ, ಬರ್ತಿದ್ರಿ ಕಂಟಿನ್ಯೂ ಆಗಿ ಬರ್ಬೇಕು. ಗ್ಯಾಪ್ ಮಾಡ್ದೆ ಟೈಮ್ ಬಿಟ್ಟು ಟೈಮ್ ಬಂದ ಅದು ನಮ್ಮಲ್ಲಿ ಅಲೋ ಇಲ್ಲ. ಟೈಮ್ ಮೇಂಟೈನ್ ಮಾಡಬೇಕು, ಕರೆಕ್ಟಾಗಿ ಬರ್ಬೇಕು.